ಮಾರ್ಚ್ ಒಂದನೇ ತಾರೀಕು ಶುಕ್ರವಾರ ದೆಹಲಿಯಲ್ಲಿ ಕರ್ನಾಟಕ ಭವನ ಒಂದು ಇಲ್ಲಿ ಮೂರು ಗಂಟೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಯಾರು ಸಮಸ್ತ ಕನ್ನಡಿಗರು, ದೆಹಲಿಯಲ್ಲಿ ಇರ್ತಕ್ಕಂತಹ ಕನ್ನಡಿಗರು ಹೋರಾಟದ ಬಗ್ಗೆ ಆಸಕ್ತಿ ತಗೊಂಡು ಸುಮಾರು ಜನ ನಮಗೆ ಕರೆ ಮಾಡಿ ಕೇಳ್ತಾ ಇದ್ದಾರೆ, ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೇವೆ, ಪಾಲ್ಗೊಳ್ತೇವೆ ಅಂತ ಆ ಸಮಯ ಮತ್ತು ಸ್ಥಳವನ್ನು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ನಮ್ಮ ಎಲ್ಲ ಸಮಿತಿ, ಸೌಜನ್ಯ ಹೋರಾಟ ಸಮಿತಿಯ ಎಲ್ಲ ಪ್ರಮುಖ ಹೋರಾಟಗಾರರ ಒಂದು ಚರ್ಚೆ ಮಾಡಿ ಈ ಒಂದು ವಿಷಯವನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಇವತ್ತಿನ ದಿನ ಮಾರ್ಚ್ ಒಂದನೇ ತಾರೀಕು ಕರ್ನಾಟಕ ಭವನದಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟದ ಒಂದು ಸಭೆ ನಡೆಯಲಿಕ್ಕಿರ್ತದೆ. ಇದಾದ ನಂತರ ನಾಳೆಯೂ ಕೂಡ ಇಡೀ ದಿನ ಬೇರೆ ಬೇರೆ ಭಾಗಗಳಲ್ಲಿ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ದೆಹಲಿಯ ಏನು ಒಂದು ಆ್ಯಂಟಿ ರೇಪ್ ಆ್ಯಕ್ಟಿವಿಸ್ಟ್ ಒಂದು ಟೀಮ್ ಇದೆ, ಅತ್ಯಾಚಾರ ವಿರೋಧಿ ಒಂದು ಆಂದೋಲನ, ಬಹಳ ದೊಡ್ಡ ಆಂದೋಲನ ಆಯಿತು ದೆಹಲಿಯಲ್ಲಿ. ನಿರ್ಭಯಾ ಹೋರಾಟ ಅಂತಲೇ ಅದು ಇಡೀ ವಿಶ್ವದಲ್ಲಿ ಖ್ಯಾತಿಯನ್ನು ಪಡೆದಿದೆ. ಆ ನಿರ್ಭಯಾ ಹೋರಾಟವನ್ನು ಮುಂಚೂಣಿಯಲ್ಲಿ ಇದ್ದಂತಹ ಹೋರಾಟಗಾರರೇ ಈ ನಮ್ಮ ಎಲ್ಲದಕ್ಕೂ ಕೂಡ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ತಂಡ ನಮ್ಮ ಜೊತೆಗೆ ಕೆಲಸ ಮಾಡ್ತಾ ಇದೆ. ಅದರ ನಿರ್ದೇಶನದ ಪ್ರಕಾರವಾಗಿ ಈ ಹೋರಾಟದ ಸ್ಥಳಗಳನ್ನು ನಿಗದಿ ಮಾಡಿ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿನೇ ದೆಹಲಿಯಲ್ಲಿ ದೊಡ್ಡ ಮಟ್ಟದ ಈ ರೈತ ಹೋರಾಟ ಒಂದು ಮುನ್ಸೂಚನೆ ಮತ್ತು ಸಾಕಷ್ಟು ರೈತ ಹೋರಾಟದಿಂದ ಈ ದೆಹಲಿ ಮತ್ತು ಸುತ್ತಲಿನ ಪ್ರದೇಶಗಳಲ್ಲಿ ಈ ದೊಡ್ಡ ಮಟ್ಟದ ಹೋರಾಟ ನಡೆದಿರೋದ್ರಿಂದ ದೆಹಲಿನೂ ಕೂಡ ಬಹಳಷ್ಟು ಅತ್ಯಂತ ಸೂಕ್ಷ್ಮ ಪ್ರದೇಶ ಅಂತ ಪರಿಗಣಿಸಿದ್ದಾರೆ. ಇಂಥ ಸಂದರ್ಭದಲ್ಲಿಯೂ ಕೂಡ ನಾವೆಲ್ಲ maheshshettythimarodi ಅವರ ನೇತೃತ್ವದಲ್ಲಿ ಒಂದು ಉತ್ಸಾಹದಿಂದ ನಾವೆಲ್ಲರೂ ಕೂಡ ಮಾಡ್ತಾಯಿದ್ದೀವಿ. ಕೆಲವೊಬ್ಬರು ಕಿಡಿಗೇಡಿಗಳು ಸುಳ್ಳು ಸುಳ್ಳು ಮಾಹಿತಿಯನ್ನು ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರು ಅದರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಇವತ್ತು ಮೂರು ಗಂಟೆ ಕರ್ನಾಟಕ ಭವನದಲ್ಲಿ ಇದ್ದಂಥ ಕಾರ್ಯಕ್ರಮವನ್ನು ಸುಳ್ಳು ಸುಳ್ಳಾಗಿ ಇಂಡಿಯಾ ಗೇಟ್ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ದಾರಿ ತಪ್ಪಿಸುವಂಥ ಕೆಲಸ ಈಗಲೂ ನಡೆದಿದೆ. ದಯವಿಟ್ಟು ನಮ್ಮ ಅಧಿಕೃತವಾಗಿ ಈ ಸಮಿತಿ, ಹೋರಾಟ ಸಮಿತಿ, maheshshettythimarodi ಅವರ ನೇತೃತ್ವದ ಸಮಿತಿ ಏನು ನಾವು ಹೇಳ್ತೀವಿ, ಕರೆ ಕೊಡ್ತೀವಿ, ಅದೇ ಒಂದು ಅಧಿಕೃತವಾಗಿರ್ತದೆ. ಇನ್ನು ಕೆಲವೊಬ್ಬರು ದಾರಿ ತಪ್ಪಿಸೋದಕ್ಕೆ ಸುಳ್ಳು ಮಾಹಿತಿ, ಅಪಪ್ರಚಾರವನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಆ ಕಡೆ ಯಾರು ಕೂಡ ಗಮನವನ್ನು, ಅಪಪ್ರಚಾರಗಳಿಗೆ, ಸುಳ್ಳುಗಳಿಗೆ ಯಾರು ಕೂಡ ಗಮನವನ್ನು ಕೊಡಬೇ ಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇದೊಂದು ಮುಂದಿನ.